ಇವರದು ನಾಲ್ಕೈದು ಬೇಡಿಕೆಗಳಿದೆ. ಕೆಲವು ಪೋಸ್ಟ್ಗಳಿಲ್ಲ, ಬಹಳ ಒತ್ತಡದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅದ ಮೇಲೆ ಏನಾದ್ರು ಕ್ರಮ ತಗೊಳ್ಬೇಕಾದ್ರೆ ಅವರಿಗೆ ನೋಟಿಸ್ ಕೊಟ್ಟು ಮಾಡಬೇಕು, ಅಮಾನತು ಮಾಡಿದ್ದಾರೆ, ಕೆಲಸ ಮಾಡಿದ್ರು ಅಂತ ಹೇಳ್ಬಿಟ್ಟು ನಾಲ್ಕೈದು ಹೇಳಿಕೆ ಹೇಳ್ತಾ ಇದ್ರು. ಅದನ್ನು ನಾನು ಖಂಡಿತ ಸಹಾನುಭೂತಿಯಿಂದ ಪರಿಶೀಲನೆ ಮಾಡ್ತೇನೆ. ಸರ್ಕಾರ ಮಟ್ಟದಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಖಂಡಿತ ಅವ್ರ ಹತ್ರ ಫಾಲೋ ಅಪ್ ಮಾಡಿಬಿಟ್ಟು ಎಲ್ಲೆಲ್ಲಿ ಪೋಸ್ಟ್ ಅವಶ್ಯಕತೆ ಇದೆ ಅಥವಾ ಪೋಸ್ಟ್ ಸ್ಯಾಂಕ್ಷನ್ ಆಗಿಲ್ಲ ಅಥವಾ ಪೋಸ್ಟ್ ಭರ್ತಿ ಆಗಿಲ್ಲ, ಅದು ಸರ್ಕಾರ ಮುಂದೆ ನಾನು ಇಟ್ಕೊಂಡು ಈಡೇರಿಸಿ ಅದು ಸರ್ಕಾರಕ್ಕೆ ಈಡೇರಿಸಲಿಕ್ಕೆ ಕೇಳ್ತೇನೆ. ನಮ್ಮ ಮಟ್ಟದಲ್ಲಿ ಏನೆಲ್ಲ ಸಹಕಾರ ಮಾಡ್ಬೋದು ನಾವು ಖಂಡಿತ ಮಾಡ್ತೇವೆ. ಈಗಾಗಲೇ ಕೆಲವು ಕೇಸಸ್ನಲ್ಲಿ ಅವರಿಗೆ ಅವರು ನಮ್ಮ ಹತ್ರ ಕೇಳಿದ್ರು, ಅದು ನಾವು ಪರಿಶೀಲಿಸಿ ಬೇಗನೆ ಬಗೆಹರಿಸಲಿಕ್ಕೆ ಕ್ರಮ ತಗೊಳ್ತೇವೆ. ಅದು ಒಂದು ನಾನು ಅದೇ ಹೇಳ್ತಾ ಇದ್ದೇನೆ, ಯಾವುದು ಬೇಸಿಸ್ ಮೇಲೆ ಆಗಿದೆ, ಅದರ ಬಗ್ಗೆ ಯಾವ ಆಧಾರದ ಮೇಲೆ ಆಗಿದೆ. ಈಗ ಬಹಳ ನಮ್ಮ ರೆವೆನ್ಯೂ ಆಫೀಸರ್ಸ್ ಬಹಳ ಪರಿಶ್ರಮ ಪಟ್ಟು ಕೆಲಸ ಮಾಡಿದ್ದಾರೆ. ಏನಾದ್ರೂ ನಮ್ಮ ಕಡೆಯಿಂದ ಸಹ ಹೆಚ್ಚು ಕಡಿಮೆ ಆಗಿದ್ರೆ ಅದು ಖಂಡಿತ ನಾವು ಸೂಕ್ತ ತೀರ್ಮಾನ ತಗೊಳ್ತೇವೆ, ವಾಪಸ್ ತಗೊಳ್ಳಿಕ್ಕೆ ಅವಕಾಶ ಇದೆ. ನಾವು ಅದಕ್ಕೆ ಚರ್ಚೆ ಮಾಡಿದ್ದೇವೆ. ಅವರು ಸಹ ನಿನ್ನೆನೆ ನಮಗೆ ಗೊತ್ತಾಗಿತ್ತು, ಅದಕ್ಕೆ ಅವರಿಗೆ ಚರ್ಚೆ ಮಾಡಿಬಿಟ್ಟು ಮಾತಾಡ
ಸರ್, ಈಗ ಅವ್ರಿಗೆ ನೀವು ಅಲ್ಲಲ್ಲ, ಈಗ ಅವರು ನೀವು ಒಂದು ಬೇಡಿಕೆಯನ್ನ ಕೇಳಿದ್ಕೆ ನೀವು ಮನವಿಯನ್ನು ಸ್ವೀಕಾರ ಮಾಡಿದ್ರಿ. ಈಗ ಅವ್ರ ಪ್ರತಿಭಟನೆ ಕೈ ಬಿಡ್ತಾರ ಅಂತ ನಿಮ್ಮ ಒಂದು ಭರವಸೆಗೆ?
ಅದು ಬಹುತೇಕ ನಾವು ಅದೇ ಭಾವನೆ ಇದೆ, ಅವರು ಮಾಡ್ತಾರಂತ ಹೇಳ್ಬಿಟ್ಟು ನಮ್ಮ ಭಾವನೆ ಇದೆ. ನಾವು ಅವರಿಗೆ ಸಹ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ಅವರು ನಮಗೆ ಪ್ರತಿ ಏನು ಪ್ರೊಟೆಸ್ಟ್ ಮಾಡಿದ್ದಾರೆ, ಮನವಿ ಕೊಟ್ಟಿದ್ದಾರೆ, ಈಗ ತೆಗಿಸ್ಲಿಕ್ಕೆ ಸಹ ಕೇಳ್ಕೊಂಡಿದ್ದೇವೆ.
ಇವ್ರ ಬೇಡಿಕೆ ಯಾವಾಗ ಈಡೇರ್ಬೋದು ಅಂತ?
ಎಲ್ಲರೂ ಈಗ ನಾವು ಅದಕ್ಕೆ ಅವರಿಗೆ ಸ್ವಲ್ಪ ಬೇಗನೆ ಕೆಲಸಕ್ಕೆ ವಾಪಸ್ ಬರಲಿಕ್ಕೆ ಕೇಳ್ಕೊಳ್ತಿದ್ದೇವೆ. ಧನ್ಯವಾದ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.